ದೂರದರ್ಶನ ಹೇಳ್ತಕ್ಕಂಥದ್ದು ಎಷ್ಟೋ ಜನ ತಿಳ್ಕೊಂಡು ಬಿಟ್ಟಿದ್ದಾರೆ, ಇದು ಒಂದು ಗೌರ್ಮೆಂಟ್ ಚಾನಲಿನ ಹೆಸರು ಅಂತ. ಹೌದು, ಖಂಡಿತ ಹೌದು. ಹಿಂದೆ ಈಗ ಚಂದನ ವಾಹಿನಿ ಏನು ಬರ್ತಾ ಇದೆ, ಅದು ದೂರದರ್ಶನ ಅಂತ ಹೇಳುವಂಥ ಹೆಸರಿನಿಂದಾಗಿ ಸರ್ಕಾರದವರು ಇಟ್ಟಂಥ ಹೆಸರು ಹೌದು. ಆದರೆ ಅದಕ್ಕಿಂತಲೂ ಪೂರ್ವಜವಾಗಿ ಆ ಹೆಸರನ್ನು ಅವರು ಇಡೋಕ್ಕಿಂತನೂ ಎಷ್ಟೋ ಕಾಲಗಳ ಪೂರ್ವದಲ್ಲಿ ದೂರದರ್ಶನ ಹೇಳ್ತಕ್ಕಂಥದ್ದು ಅದು ಒಂದು ಸಿದ್ಧಿಯನ್ನು ಮಾಡಿಕೊಳ್ಳುವ ಒಂದು ಮಂತ್ರದ ಶಕ್ತಿಯ ರೂಪ. ಅದರ ಅರ್ಥಾತ್ ದೂರದಲ್ಲಿ ಅಥವಾ ವಿಶ್ವಮಟ್ಟದಲ್ಲೇ ಆಗಿರಬಹುದು, ಯಾವ ಭಾಗದಲ್ಲಿ ಯಾವ ಸಮಯದಲ್ಲಿ ಆ ಒಂದು ಸಮಯದಲ್ಲಿ ಏನು ನಡೀತಾ ಇದೆ ಹೇಳ್ತಕ್ಕಂಥದ್ದನ್ನು ಕೂತಲ್ಲಿಂದನೇ ನೋಡುವ ಒಂದು ವಿದ್ಯೆ ಹೇಳ್ತಕ್ಕಂಥದ್ದಕ್ಕೆ ದೂರದರ್ಶನ ಅಂತ ಹೇಳುವಂಥ ಹೆಸರಿನಿಂದ ಅದಕ್ಕೆ ಸಿದ್ಧಿಯನ್ನು ಮಾಡಿಕೊಳ್ಬೇಕು. ಆ ರೀತಿಯಾದಂತಹ ಹೆಸರಿನಿಂದ ಕರೆಯಲ್ಪಡ್ತಾ ಇದ್ದರು. ಹಿಂದೆ ಮಹಾಭಾರತದ ಅಂತಹ ಒಂದು ಕಾಲಘಟ್ಟದಲ್ಲಿ ಸಂಜಯನು ಹೇಳ್ತಕ್ಕಂಥವನು ಆ ಸಿದ್ಧಿಯನ್ನು ಮಾಡಿಕೊಂಡಿದ್ದ. ಆತ ಅದನ್ನು ಗ್ರಹಿಸ್ತಾ ಇದ್ದ. ಮತ್ತು ಅಷ್ಟೇ ಅಲ್ಲದೆ ಆತನು ಕುಳಿತಲ್ಲೇ ಯುದ್ಧ ಭೂಮಿಯಲ್ಲಿ ಏನು ಆಗ್ತಾ ಇದೆ, ಯಾರು ಯಾರಿಗೆ ಯುದ್ಧ ನಡೀತಾ ಇದೆ, ಯಾರು ಯಾರೊಡನೆ ಯುದ್ಧದಲ್ಲಿ ಪಾಲ್ಗೊಂಡಿದ್ದಾರೆ, ಏನು ಅನಾಹುತಗಳಾದವು, ಏನು ಅನಾಹುತಗಳಾಗಿಲ್ಲ ಹೇಳ್ತಕ್ಕಂಥದ್ದು ಎಲ್ಲವನ್ನು ಕೂಡ ರಾಜನಾಗಿರ್ತಕ್ಕಂತಹ ಧೃತರಾಷ್ಟ್ರನಿಗೆ ವರದಿಯನ್ನು ಅಲ್ಲಿ ನಡೀತಾ ಇರ್ತಕ್ಕಂಥದ್ದನ್ನು ಕ್ಷಣ ವೇಗದಲ್ಲಿ ಆತ ಎಳೆ ಎಳೆಯಾಗಿ ಕಣ್ಣಿನಲ್ಲಿ ನೋಡಿದ ರೀತಿಯಲ್ಲಿ ವಿವರಿಸ್ತಾ ಇದ್ದ. ಇದಕ್ಕೆ ದೂರದರ್ಶನ ಸಿದ್ಧಿ ಅಂತ ಹೇಳುವುದಾಗಿ ಕರೀತಾರೆ. ಇದನ್ನು ಈಗಲೂ ಕೂಡ ಕೆಲವು ವ್ಯಕ್ತಿಗಳು ಈ ಸಿದ್ಧಿಯನ್ನು ಹೊಂದಿರ್ತಾರೆ. ಅವರಿಗೆ ಮನಸ್ಸು ಬಂತು ಹೇಳಿ ಆದಲ್ಲಿ ಅವರು ಆ ಸಿದ್ಧಿಯ ಪ್ರಯೋಗದಿಂದಾಗಿ ಪ್ರಯೋಜನವನ್ನು ತೆಗೆದುಕೊಂಡು ದೂರದಲ್ಲಿ ಯಾವುದೋ ಒಂದು ವ್ಯಕ್ತಿಗಳಿಗೆ ಏನೋ ಒಂದು ತೊಂದರೆ ಇದ್ದರೆ ಕೂತಲ್ಲಿ ನೋಡ್ತಕ್ಕಂಥದ್ದು ಕೆಲಸವನ್ನು ಮಾಡ್ತಕ್ಕಂಥದ್ದು. ಇದು ಅದ್ಭುತವಾದಂಥ ಶಕ್ತಿ. ಇದಕ್ಕೆ ಪ್ರಯತ್ನವೂ ಕೂಡ ಅಷ್ಟೇ ಬೇಕು ಮತ್ತು ಅಷ್ಟೇ ಅಲ್ಲದೆ ಕಷ್ಟಪಟ್ಟಲ್ಲಿ ಸುಖ ಹೇಳ್ತಕ್ಕಂಥದ್ದು ಖಂಡಿತ ಸಿಗತ್ತೆ. ಮತ್ತು ಪ್ರತಿಯೊಂದಕ್ಕೂ ಕೂಡ ಗುರುವಿನ ಅನುಗ್ರಹ ಬೇಕೇ ಬೇಕು.